ನಮಸ್ಕಾರ, ನಾನು ಜ್ಯೋತಿ ಪುರಾಣಿಕ್. ನಾನು ನಿಮಗೆ ಇವತ್ತು ದೀಪಾವಳಿಯಲ್ಲಿ ಲಕ್ಷ್ಮೀ ಪೂಜೆಯ ಮಹತ್ವದ ಬಗ್ಗೆ ಹೇಳುತ್ತೇನೆ ಹಾಗೂ ಲಕ್ಷ್ಮೀ ಪೂಜೆಯ ವಿಧಾನದ ಬಗ್ಗೆ ಹೇಳುತ್ತೇನೆ. ಅಶ್ವೀಜ ಕೃಷ್ಣ ಅಮಾವಾಸ್ಯೆಯಂದು ಲಕ್ಷ್ಮೀ ಪೂಜೆ ಮಾಡಬೇಕು. ಧನ, ಧಾನ್ಯ, ಸಂಪತ್ತು, ವಿದ್ಯೆ, ಸಂತಾನ, ರೂಪ ಮುಂತಾದ ಐಶ್ವರ್ಯಗಳನ್ನು ಕೊಡುವವಳು ಶ್ರೀ ಮಹಾಲಕ್ಷ್ಮೀ ದೇವಿ. ಕತ್ತಲನ್ನು ಹೊಡೆದೋಡಿಸಿ ಜ್ಞಾನವೆಂಬ ಬೆಳಕನ್ನು ಕೊಡುವವಳು. ಲಕ್ಷ್ಮಿ ಎಂದರೆ ಲಾಭ, ಪ್ರಯೋಜನ, ಸಂಪತ್ತು, ಅಭಿವೃದ್ಧಿ, ಕ್ಷೇಮ, ಯೋಗ ಎಂದು ಋಗ್ವೇದವು ಸಾರುತ್ತದೆ. ಶ್ರೀ ಲಕ್ಷ್ಮಿಯನ್ನು ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಧನಲಕ್ಷ್ಮಿ ಎಂದು ಪೂಜಿಸಲಾಗುತ್ತದೆ. ಈ ದಿನ ಧನಲಕ್ಷ್ಮಿಯನ್ನು ಭಕ್ತಿಯಿಂದ ಪೂಜಿಸಿದರೆ ಸಂಪತ್ತು ವೃದ್ಧಿಯಾಗುವುದೆಂದು ನಂಬಿಕೆ. ದೀಪಾವಳಿಯ ಅಮಾವಾಸ್ಯೆಯ ದಿನದಂದು ಮನೆಯಲ್ಲಿ, ಅಂಗಡಿಯಲ್ಲಿ ಸೂರ್ಯಾಸ್ತದ ನಂತರ ಲಕ್ಷ್ಮೀ ಪೂಜೆಯನ್ನು ಮಾಡಲಾಗುತ್ತದೆ. ಕೆಲವು ವ್ಯಾಪಾರಿಗಳು ಈ ದಿನ ಹೊಸ ಲೆಕ್ಕಪುಸ್ತಕ ಆರಂಭಿಸಿ ಲಕ್ಷ್ಮೀ ಪೂಜೆ ಮೂಲಕ ಹೊಸ ವರ್ಷದ ಶುಭಾರಂಭ ಮಾಡುತ್ತಾರೆ. ಲಕ್ಷ್ಮೀದೇವಿ ಶುದ್ಧ ಪ್ರಕಾಶಮಾನವಾದ ಶಾಂತ ಸ್ಥಳಗಳಲ್ಲಿ ವಾಸಿಸುತ್ತಾಳೆ ಎಂದು ನಂಬಿಕೆ. ಆದುದರಿಂದ ಈ ದಿನ ಮನೆ ಸ್ವಚ್ಛಗೊಳಿಸಿ ದೀಪಗಳನ್ನು ಹಚ್ಚುತ್ತಾರೆ. ಶ್ರೀ ಲಕ್ಷ್ಮೀದೇವಿಯ ಪೂಜೆಯ ವಿಧಾನ: ಒಂದು ಕಲಶದ ಮೇಲೆ ತಾಮ್ರದ ತಟ್ಟೆಯನ್ನಿಟ್ಟು ಅದರ ಮೇಲೆ ಲಕ್ಷ್ಮಿಯ ಮೂರ್ತಿಯನ್ನು ಇಡಬೇಕು. ಆ ಕಲಶವನ್ನು ಸುಣ್ಣದಿಂದಾಗಲಿ ಅಥವಾ ಅರಿಶಿಣ ಕುಂಕುಮದಿಂದಾಗಲಿ ಅಲಂಕರಿಸಬೇಕು. ಕೆಲವು ಕಡೆ ಲಕ್ಷ್ಮಿಯ ಜೊತೆ ಕುಬೇರನ ಪ್ರತಿಮೆಯನ್ನು ಕೂಡ ಇಡಲಾಗುತ್ತದೆ. ಏಕೆಂದರೆ ಲಕ್ಷ್ಮಿಯು ಸಂಪತ್ತಿನ ದೇವತೆಯಾಗಿದ್ದಾಳೆ, ಕುಬೇರನು ಸಂಪತ್ತಿನ ಸಂಗ್ರಾಹಕನಾಗಿದ್ದಾನೆ. ಎಲ್ಲರಿಗೂ ಹಣ ಗಳಿಸುವುದು ಗೊತ್ತಿರುತ್ತದೆ, ಆದರೆ ಅದನ್ನು ಹೇಗೆ ಉಳಿಸಿಕೊಳ್ಳಬೇಕು ಎಂಬುದು ಗೊತ್ತಿರುವುದಿಲ್ಲ. ಕುಬೇರನು ಧನಾಧಿಪತಿಯಾಗಿರುವುದರಿಂದ ಹಣವನ್ನು ಹೇಗೆ ಕಾಪಾಡಿಕೊಳ್ಳಬೇಕು ಎಂಬುದನ್ನು ಕಲಿಸಿಕೊಡುತ್ತಾನೆ ಎಂಬ ನಂಬಿಕೆ. ಆದುದರಿಂದ ಲಕ್ಷ್ಮಿ ಮತ್ತು ಕುಬೇರ ಇವರಿಬ್ಬರ ಪೂಜೆಯನ್ನು ಮಾಡಲಾಗುತ್ತದೆ. ಕಲಶದ ಮುಂದೆ ಹಣದ ಪೆಟ್ಟಿಗೆಗಳು, ಆಭರಣಗಳನ್ನು ಇಟ್ಟು ಪೂಜಿಸಿ ಧನಲಕ್ಷ್ಮಿ ಪೂಜೆಯನ್ನು ಮಾಡಲಾಗುತ್ತದೆ. ಲಕ್ಷ್ಮೀ ದೇವಿಯ ಪೂಜೆಗಿಂತ ಮೊದಲು ಗಣೇಶನ ಪೂಜೆ ಮಾಡಲಾಗುತ್ತದೆ. ಮೊದಲು ಅಡಿಕೆಯ ರೂಪದಲ್ಲಿ ಗಣೇಶನನ್ನು ಸ್ಥಾಪಿಸಿ ಅರಿಶಿಣ, ಕುಂಕುಮ, ಹೂವು, ನೈವೇದ್ಯ, ಆರತಿ ಮಾಡಿ ಆಮೇಲೆ ಲಕ್ಷ್ಮಿಯ ಪೂಜೆ ಪ್ರಾರಂಭಿಸಬೇಕು. ಗಣೇಶನ ಪೂಜೆ ಆದ ನಂತರ ಲಕ್ಷ್ಮಿಯ ಕಳಸವನ್ನು ಅರಿಶಿಣ, ಕುಂಕುಮ, ಹೂವು, ಅಕ್ಷತೆ, ಧೂಪ, ದೀಪ, ನೈವೇದ್ಯ, ಹಣ್ಣು, ಸಕ್ಕರೆ, ಹಾಲು ಮುಂತಾದವುಗಳನ್ನು ಲಕ್ಷ್ಮೀ ದೇವಿಗೆ ಅರ್ಪಿಸಬೇಕು. ಕೊನೆಗೆ ಆರತಿಯನ್ನು ಮಾಡಬೇಕು. ಹಾಗೆ ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಎಂಬ ಮಂತ್ರವನ್ನು ಹೇಳಬೇಕು. ಆರತಿ ಮತ್ತು ಪ್ರಾರ್ಥನೆ ಮಾಡಿ ಲಕ್ಷ್ಮೀ ಸಂಪತ್ತಿನ ಜೊತೆಗೆ ಶಾಂತಿ, ಸಮೃದ್ಧಿ ಮತ್ತು ಆರೋಗ್ಯಕ್ಕಾಗಿ ಪ್ರಾರ್ಥನೆ ಮಾಡಬೇಕು. ಹಾಗೂ ಮನೆಯೊಳಗೆ ಹೊರಗೆ ದೀಪಗಳನ್ನು ಹಚ್ಚಿ ಲಕ್ಷ್ಮೀ ದೇವಿಯ ದೇವಿಗೆ ಆಗಮನ ಮಾಡಬೇಕು. ಇದು ದೀಪಾವಳಿಯ ಧನಲಕ್ಷ್ಮಿಯ ಪೂಜೆ. ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.